Haveri ಜಿಲ್ಲೆ savanoor ತಾಲೂಕಿನವರು ಯಾರಾದ್ರೂ ಕಡಿಮೆ ದರಕ್ಕೆ ಫ್ಲಾಟ್ಗಳನ್ನ ಹುಡುಕ್ತಾ ಇದ್ದೀರಾ? ಸುಸಜ್ಜಿತ ವಾತಾವರಣದ ಜೊತೆಗೆ ಸುಸಜ್ಜಿತವಾದಂತಹ ಸೌಲಭ್ಯಗಳು ಇರುವಂತಹ ಪ್ಲಾಟ್ಗಳನ್ನ ಹುಡುಕ್ತಾ ಇದ್ರೆ ನಿಮ್ಗೆ ಈ ಪ್ಲೇಸ್ ಬೆಸ್ಟ್. ಹಾಗಾದ್ರೆ ಈ ಪ್ಲೇಸ್ ಎಲ್ಲಿದೆ, ಈ ಪ್ಲೇಸ್ ನಲ್ಲಿರುವಂತಹ ಸೌಲಭ್ಯಗಳೇನು, ಈ ಪ್ಲಾಟ್ ನಲ್ಲಿರುವ ವಿಶೇಷತೆಗಳೇನು ಎಲ್ಲವನ್ನ ತಿಳ್ಕೊಳ್ಳೋಣ ಬನ್ನಿ. ನಾವು ಆಗ್ಲೇ ನಿಮ್ಗೆ ಹೇಳಿದಂತೆ ಶ್ರೀ ಶಶಿಧರ್ ಯಲಗರ ಡೆವಲಪರ್ನ ವ್ಯವಸ್ಥಾಪಕರಾದಂತಹ ಶ್ರೀ ಬಸವರಾಜ್ ಕುರುಗೋಡಿ ಅವರು ನಮ್ ಜೊತೆ ಇದ್ದಾರೆ. ಸೊ ಅವರು ಈ ಪ್ಲೇಸ್ ಬಗ್ಗೆ ಆಗ್ಲಿ ಇಲ್ಲಿರುವಂತಹ ಫ್ಲಾಟ್ಗಳ ವಿಶೇಷತೆ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಆ ಸರ್, ಇಲ್ಲಿರುವಂತಹ ಫ್ಲಾಟ್ಗಳ ಬಗ್ಗೆ ಏನೇನು ವ್ಯವಸ್ಥೆ ಇದೆ ಸ್ವಲ್ಪ ಹೇಳ್ಕೊಡ್ರಿ.
ಇದು ವಿಶೇಷವಾಗಿ haveri ಜಿಲ್ಲೆ savanoor ತಾಲೂಕಿನ ಯಲುಗಿ ಗ್ರಾಮದಲ್ಲಿ ನಾವು ವಿಶಿಷ್ಟ ರೀತಿಯಲ್ಲಿ ಒಂದು ಪ್ಲಾಟ್ಗಳನ್ನು ಮಾಡ್ಬೇಕಂತೇಳಿ ಇದು ಟೋಟಲ್ ಹನ್ನೊಂದು ಎಕರೆ ಒಳಗೆ ನಾವು ಪ್ಲಾಟ್ ಅನ್ನು ಕುಂಡಿಸಿದ್ವಿ. ವಿಶೇಷವಾಗಿ ಎಲ್ಲಾ ಡೆವಲಪರ್ ತರ ನಾವು ಮಾಡಿಲ್ಲ. ನಮ್ದು ವಿಶೇಷತೆ ಏನಪ್ಪಾ ಅಂತಂದ್ರೆ ಇದಕ್ಕೆ ಡಾಂಬರೀಕರಣ ಮಾಡ್ತಾ ಇದೀವಿ. ನೆಕ್ಸ್ಟ್ ಡಾಂಬರ್ ಡಾಂಬರ್ ರೋಡಿನ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೇವೆ.
ಓಕೆ
ಇದು ಸಿ ಸಿ ಗಟರ್ ಆಲ್ಮೋಸ್ಟ್ ಅಲ್ಲಿ ಯಾರು ಮಾಡಿದ್ರು ಸಿಮೆಂಟ್ ಗಟರ್ಗಳನ್ನು ಮಾಡ್ತಾರೆ ಡೆವಲಪರ್. ನಾವು ಪಕ್ಕ ಒಳ್ಳೆ ಕ್ವಾಲಿಟಿ ಯೂಸ್ ಮಾಡಿ ನಾವು ಕಬ್ಬಿಣದಲ್ಲೇ ಸಿಡಿ ಗಟರ್ಗಳನ್ನ ಮಾಡಿದ್ವಿ. ಅದೇ ರೀತಿ ವಿಶೇಷವಾಗಿ ಸಾಮಾನ್ಯವಾಗಿ ಎಲ್ಲ ಡೆವಲಪರ್ ಸಿಟಿ ಲೆವೆಲ್ ನಲ್ಲಿ ಒಳಚರಂಡಿಗಳ ವ್ಯವಸ್ಥೆ ಇರುತ್ತೆ, ಬಟ್ ನಮ್ಮಲ್ಲಿ ಹಾಗಿಲ್ಲ. ವಿಶೇಷವಾಗಿ ಈ ಪ್ಲಾಟ್ಗೂ ಕೂಡ ನಾವು ಒಳಚರಂಡಿ ವ್ಯವಸ್ಥೆ ಮಾಡ್ತಾ ಇದೀವಿ. ನೋಡಿ, ಈ ತರ ನಾವು ಮ್ಯಾನುವಲ್ಗಳನ್ನು ಮಾಡಿ ಒಳಚರಂಡಿ ವ್ಯವಸ್ಥೆಯನ್ನು ಕೂಡ ಮಾಡಿದೀವಿ. ಪ್ರತಿ ಪ್ಲಾಟಿಗೂ ವಿಶೇಷವಾಗಿ ಪ್ರತಿ ಪ್ಲಾಟಿಗೂ ಈಗ ನಾವು ಪ್ರತಿಯೊಂದು ಮನೆಗೂ ವ್ಯವಸ್ಥಿತವಾದ ನೀರಿನ ಒಂದು ವ್ಯವಸ್ಥೆ, ಪ್ರತಿ ಪ್ಲಾಟಿಗೂ ಕೂಡ ಪ್ರತ್ಯೇಕವಾಗಿ ಒಂದು ನಳದ ವ್ಯವಸ್ಥೆಯನ್ನು ಕೂಡ ಮಾಡಿದೀವಿ.
ಓಕೆ ಓಕೆ
ಅದೇ ರೀತಿ ಲೈಟಿನ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ ಕೂಡ ಮಾಡ್ತಾ ಇದೀವಿ. ಇದಕ್ಕೆ ಸೈಟಿನ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಈ ಫುಟ್ಪಾತ್ ಫುಟ್ಪಾತ್ ಏನ್ ಬರುತ್ತಲ್ಲ, ಮೂರ್ ಫುಟ್ ಫುಟ್ಪಾತ್ಗೆ ನಾವು ಇದು ಹಾಕ್ತಾ ಇದ್ವಿ ಪ್ಯೂರ್ಸ್ ಅಂತೇಳಿ ಫುಟ್ಪಾತಿನ ವ್ಯವಸ್ಥೆ.
ಹಾ ಹಾ ಓಕೆ.
ಯಾಕಂದ್ರೆ ಆ, ವ್ಯಾ- ಯೋ- ಇದು ಮಾಡ್ಲಿಕ್ಕೆ ವಾಯು ವಿಹಾರಕ್ಕೆ ಅಂತೇಳಿ ವಾಕಿಂಗ್ ಮಾಡ್ಲಿಕ್ಕೆ ಇಲ್ಲಿ ವಾಸವಾಗಂತ ಜನರಿಗೆ ಅನುಕೂಲ ಆಗ್ಲಿ ಅಂತೇಳಿ ಒಂದು ವಾಯು ವಿಹಾರಕ್ಕೆ ಅಂತೇಳಿ ನಾವು ಫುಟ್ಪಾತ್ನ ಪ್ಯೂರ್ಸ್ಲೇ ಮಾಡ್ತಾ ಇದ್ದೀವಿ.
ಅಂದ್ರೆ ಜನಗಳ ಮನೆಯನ್ನ ನಿರ್ಮಾಣ ಮಾಡೋದು ಬೇರೆ ಕಡೆ ಎಲ್ಲಿ ವಾಕಿಂಗ್ ಮಾಡೋಂಗಿಲ್ಲ, ಕೆಲವರು ಹೊರಗೆ ಹೋಗ್ತಾರೆ.
ಹಾ, ಹೌದು, ವಿಶೇಷವಾಗಿ ವಿಶೇಷವಾಗಿ ಉತ್ತರಕ್ಕೆ ಸೂರ್ಯ ಉದಯ ಆಗೋದ್ರಿಂದ ಒಳ್ಳೆ ವಾತಾವರಣ ಇರುವಂತ ವ್ಯವಸ್ಥೆಯನ್ನ ಕಲ್ಪಿಸೋ ಸಲುವಾಗಿ ವಿಶೇಷವಾಗಿ ಒಂದ್ ಮೂರ್ ಫೂಟಿಂದ ಒಂದು ಫುಟ್ಪಾತ್ ಅನ್ನು ವ್ಯವಸ್ಥೆನ ಮಾಡ್ತೀವಿ.
ಸೊ ನೀವು ಇದೇ ಒಂದ್ ಜಾಗದಲ್ಲಿ ವಾಕಿಂಗ್ ಮಾಡುವಂತ ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಿ. ಓಕೆ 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 ಹಾ
ಡಾಂಬರೀಕರಣನು ಕೂಡ ಆಗುತ್ತೆ. ಅದೇ ರೀತಿ ನಾವು ಇದು ಗಿಡಗಳನ್ನು ನೆಡುವಂತ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಯಾಕಂದ್ರೆ ಒಳ್ಳೆ ವಾತಾವರಣ ಸೃಷ್ಟಿ ಆಗ್ಬೇಕು. ಮನೆ ಮನೆ ಕಟ್ಟೋಕೆ ಮನೆ ಮನೆ ಕಟ್ಟೋದು ಬಹಳ ಇಂಪಾರ್ಟೆಂಟ್ ಅಲ್ಲ, ಆ ಜಗನು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ.
ಎಸ್ ಎಸ್ ಎಸ್
ಅದಕ್ಕೋಸ್ಕರ ನಾವು ವಿಶೇಷವಾಗಿ ಈ ಪ್ಲಾಟ್ಗಳಿಗೆ ಎಲ್ಲ ಗಿಡಗಳನ್ನು ಹಚ್ಚುವಂತ ಒಂದು ವ್ಯವಸ್ಥೆ ಹಾಗೂ ಇಲ್ಲಿ ಹತ್ತಿರದಲ್ಲೇ ಗದಗು ಮತ್ತು ಲಕ್ಷ್ಮೇಶ್ವರ ಎಜುಕೇಶನ್ಗೆ ಅನುಕೂಲ ಆಗೋದು, ಜೊತೆಗೆ savanoor ಕೂಡ ನಿಯರೆಸ್ಟ್ ಆಗತ್ತೆ, ಸಿಗ್ಲಿ ನಿಯರೆಸ್ಟ್ ಆಗತ್ತೆ.
ಹ್ಮ್
ಇಲ್ಲಿ ಮತ್ತು ರೈಲ್ವೆ ಸ್ಟೇಷನ್ ಪಕ್ಕಕ್ಕೆ ಇರೋದ್ರಿಂದ ಆ, ಒಳ್ಳೆ ವಾತಾವರಣ ಸೃಷ್ಟಿ ಮಾಡುವಂತ ಒಂದು ಕ- ವಿಶೇಷತೆಯನ್ನ ಇಟ್ಕೊಂಡು ಈ ಪ್ಲಾಟ್ಗಳನ್ನ ರೆಡಿ ಮಾಡಿದ್ವಿ.
ಓಕೆ ಅಂದ್ರೆ ವಾಣಿಜ್ಯ ವ್ಯವಹಾರಕ್ಕೆ ಯಾರಿಗೂ ಏನು ತೊಂದರೆ ಆಗೋದಿಲ್ಲ. ಇಲ್ಲಿ ನಾವು ಹತ್ತು ಕಿಲೋ ನೂರು ಕಿಲೋಮೀಟರ್ ಹೋಗ್ಬೇಕು, ಎರಡ್ ನೂರು ಕಿಲೋಮೀಟರ್ ಆ ತರ ಏನಿಲ್ಲ. ಇಲ್ಲೇ ಪಕ್ಕಕ್ಕೆ ಗದಗ ಮತ್ತು savanoor ಎಲ್ಲ ಸಿಗೋದ್ರಿಂದ ಇಲ್ಲಿ ಪ್ಲಾಟ್ಗಳನ್ನ ತಗೊಳ್ಳೋದ್ರಿಂದ ನೀವು ಯಾವುದೇ ರೀತಿಯಾದಂತಹ ಕಷ್ಟಪಡುವಂಗಿಲ್ಲ. ಅಂದ್ರೆ ವಾಣಿಜ್ಯ ವ್ಯವಹಾರದಿಂದ ಹಿಡ್ಕೊಂಡು ಮಕ್ಕಳಿಗೆ ಎಜುಕೇಶನ್ ಇಂದ ಹಿಡ್ಕೊಂಡು ಪ್ರತಿಯೊಬ್ಬರಿಗೂ ಇಲ್ಲಿ ಅನುಕೂಲವಾಗುವಂತದ್ದು ಪ್ಲೇ ಪ್ಲೇಸ್ ಇದೆ.
ಹೌದೌದು, ಅನುಕೂಲವಾಗುವಂತ ವ್ಯವಸ್ಥೆ ಇದೆ. ಯಾಕಂದ್ರೆ ರೈಲ್ವೆ ಸ್ಟೇಷನ್ ಹತ್ರ ಇರೋದ್ರಿಂದ ಹುಬ್ಳಿಗೂ ನೀರಾಗುತ್ತೆ, ಹಾವೇರಿಗೂ ನೀರಾಗುತ್ತೆ.
ಹಾ. ಹೌದು.
ಮಕ್ಕಳ ವಿದ್ಯಾಭ್ಯಾಸಕ್ಕೆ ಇಲ್ಲಿ ಮನೆ ಕಟ್ಕೊಂಡವ್ರಿಗೆ ಬಹಳ ಅನುಕೂಲ.
ಎಸ್ ಎಸ್
ಯಾಕಂದ್ರೆ ಇವತ್ತು ರೈಲ್ವೆ ವ್ಯವಸ್ಥೆ, ಸುಮಾರು ರೈಲುಗಳು ಇವತ್ತು ಅಡ್ಡಾಡ್ತಾ ಇದಾವೆ.
ಎಸ್ ಎಸ್
ರೈಲ್ವೆ ವ್ಯವಸ್ಥೆ ಚೆನ್ನಾಗಿರೋದ್ರಿಂದ ಎಜುಕೇಶನ್ ಮಾಡೋಕ್ಕೂ ತೊಂದರೆ ಆಗಲ್ಲ.
ಹೌದು.
ಆ ಕೆಲ್ಸಕ್ಕಾಗಿ ಹುಬ್ಳಿಗೆ ಅಲಸಿ ಹೋಗುವಂತ ಜನಾಂಗ ಇರ್ಬೋದು, ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡೋರು, ಅವ್ರಿಗೆಲ್ಲರಿಗೂ ಒಂದು ಒಳ್ಳೇದಾಗುವಂತ ಒಂದು ವ್ಯವಸ್ಥೆನ ಈ ಪ್ಲಾಟ್ ಅಲ್ಲಿ ಹಿಡಿದವ್ರಿಗೆ ಆಗುತ್ತೆ.
ಹಾ.
ಆಮೇಲೆ ವಿಶೇಷವಾಗಿ ನಮ್ಮ ಶಶಿಧರ್ ಎಲ್ಗಾರ್ ಡೆವಲಪರ್ ವತಿಯಿಂದ ನಮ್ಮ ಶಶಿಧರ್ ಎಲ್ಗಾರ್ ಅವರು ವಿಶೇಷವಾಗಿ ಕಡಿಮೆ ದರದಲ್ಲಿ, ಕೈಗೆಟುಕುವ ದರದಲ್ಲಿ ಪ್ಲಾಟ್ ಕೊಡುವಂತ ಒಂದು ವ್ಯವಸ್ಥೆಯನ್ನ ಈ ಯಲುಗಿ ಗ್ರಾಮದಲ್ಲಿ ಮಾಡಿದ್ದಾರೆ.
ಈಗ ನಾನ್ ನಿಮಗೊಂದ್ ಕೇಳ್ಬೇಕಂದ್ರೆ ಬೇರೆ ಡೆವಲಪರ್ಸ್ಗೂ ಮತ್ತು ನೀವು ಈ ಶಶಿಧರ್ ಎಲ್ಗಾರ್ ಡೆವಲಪರ್ಸ್ಗೂ ಏನು ಡಿಫ್ರೆನ್ಸ್, ಜನಗಳಿಗೆ ಏನ್ ಕೊಡಕ್ ಇಷ್ಟಪಡ್ತೀರಿ ಯಾವ್ದಾರ ಡಿಫ್ರೆನ್ಸ್ ಆಗಿ ಅಂತಂದ್ರೆ?
ವಿಶೇಷವಾಗಿ ಎಲ್ಲ ಡೆವಲಪರು ದುಡ್ಡಿಗೋಸ್ಕರ ಮಾಡ್ತಾರೆ, ನೋಡಿದೀವಿ, ಕಮರ್ಷಿಯಲ್ ಆಗಿ ಮಾಡ್ತಾರೆ.
ಎಸ್ ಎಸ್ ಹಾ. ಎಸ್
ಸಿ ಬಿ ಎಲ್ಗಾರ್ ಸೇವಾ ಸಂಸ್ಥೆ ಅಂತ ಹುಟ್ಟಾಕ್ದಂತ ನಮ್ಮ ಶಶಿಧರ್ ಎಲ್ಗಾರ್ ಅವರು ವಿಶೇಷವಾಗಿ ಸಾಮಾನ್ಯ ಜನರಿಗೆ ಕೈ ಎಟುಕುವ ದರದಲ್ಲಿ, ಈಗ ವಿಶೇಷವಾಗಿ ಅವರು ಅವ್ರು ಸುಮಾರು ಕಡೆ ಎಲ್ಲೇ ಪ್ಲಾಟ್ಗಳನ್ನು ಮಾಡಿದ್ರು. ವಿಶೇಷವಾಗಿ ಬಹಳ ಕಡಿಮೆ ದರದಲ್ಲಿ ಕೈಗೆಟುಕುವ ರೀತಿಯಲ್ಲಿ ಅವರು ಸೃಷ್ಟಿ ಮಾಡ್ತಾರೆ.
ಹ್ಮ್. ಹ್ಮ್.
ಜೊತೆಗೆ ಪೇಪರಿನ ಒಂದು ವ್ಯವಸ್ಥೆ ಇರ್ಬೋದು, ಸರಿಯಾದ ರೀತಿಯಲ್ಲಿ ಎಲ್ಲಾ ಪೇಪರ್ಗಳನ್ನು ವ್ಯವಸ್ಥೆ ಮಾಡಿಕೊಡ್ತಾರೆ. ಶಿಗ್ಗಾವಿಯಲ್ಲಿ ಕೂಡ ಅವರು ಸುಮಾರು ಲೇಔಟ್ಗಳನ್ನು ಮಾಡಿದ್ದಾರೆ, ನರಗುಂದಲ್ಲಿ ಮಾಡಿದ್ದಾರೆ. ಧಾರವಾಡದಲ್ಲಿ ಕೂಡ ಅವ್ರ ತಂದೆಯವರ ಕಾಲದಿಂದ ಅವರು ಡೆವಲಪರ್.
ಓಕೆ.
ಧಾರವಾಡದಲ್ಲಿ ಸುಮಾರು ಪ್ಲಾಟ್ಗಳನ್ನ ಇವತ್ತು ತ- ಕಡಿಮೆ ದರದಲ್ಲಿ ತಗೊಂಡಂತ ಜನಗಳು ಇವತ್ತು ಅವ್ರ ತಂದೆಯನ್ನ ಸ್ಮರಣೆ ಮಾಡುವಂತ ಕಾಲ ಬಂದಿದೆ.
ಹ್ಮ್.
ಯಾಕಂದ್ರೆ ಅವರು ಕೊಟ್ಟಂತ ಪ್ಲಾಟುಗಳು ಕಡಿಮೆ ದರದಲ್ಲಿ ಇದ್ವು, ಇವಾಗೆಲ್ಲ ಬೆಳೆದಿದೆ. ದೊಡ್ಡ ಪ್ರಮಾಣದ ಆದಾಗ ಎಲ್ಲರೂ ಒಂದು ಖುಷಿ ಪಡುವಂತ ವಿಚಾರನ ಈ ಸಿ ಬಿ ಎಲ್ಗಾರ್ ಸೇವಾ ಸಂಸ್ಥೆಯವರು, ವಿಶೇಷವಾಗಿ ಶಶಿಧರ್ ಎಲ್ಗಾರ್ ಅವರು ಕೂಡ ಕಮರ್ಷಿಯಲ್ ಆಗಿ ಎಲ್ಲಿ ಪ್ಲಾಟ್ಗಳನ್ನು ಮಾಡಿದ್ರು ಮಾಡಲ್ಲ. ಕಡಿಮೆ ದರದಲ್ಲಿ ಸಾಮಾನ್ಯ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಳ್ಳೆತನದಿಂದ ಒಳ್ಳೆ ಒಂದು ವಾತಾವರಣವನ್ನು ಸೃಷ್ಟಿ ಇರುವಂತ ಜಾಗವನ್ನು ಹಿಡಿದು ಅದಕ್ಕೆ ಒಳ್ಳೆ ತರದಂತ ಕ್ವಾಲಿಟಿಯನ್ನ ಮೇಂಟೈನ್ ಮಾಡಿ ಮಾಡುವಂತ ಪ್ಲಾಟ್ಗಳನ್ನ ಅವ್ರು ಮಾಡಿದ್ದಾರೆ.
ನಿಮ್ಮಲ್ಲಿ ಪರ್ಚೇಸ್ ಮಾಡ್ಬೇಕಂತ ಬರ್ತಿರೋಂಥವ್ರಿಗೆ ನೀವೇನೆಲ್ಲ ಸೌಲಭ್ಯಗಳನ್ನ ಮಾಡ್ಕೊಡ್ತೀರಿ ಪರ್ಚೇಸ್ ಅಲ್ಲಿ?
ಏನಿಲ್ಲ, ಪ್ಲಾಟ್ಗಳ ಒಂದು ಪೇಪರ್ ಬೇರೆ ಡೆವಲಪರ್ ತರ ನಾವು ಅಲೆದಾಡುವಂತ ಒಂದು ಪರಿಸ್ಥಿತಿ ಇಲ್ಲ ನಮ್ದು. ಯಾಕಂದ್ರೆ ವಿಶೇಷವಾಗಿ ಶಶಿಧರ್ ಎಲ್ಗಾರ್ ಅವರು ಯಾವುದೇ ಪ್ಲಾಟ್ ಅನ್ನು ಮಾಡಿದ್ರು ಪೇಪರ್ ಅನ್ನ ಸುಸಜ್ಜಿತವಾದಂತ ಪೇಪರ್ಗಳನ್ನ ಸಜ್ಜು ಮಾಡ್ತಾರೆ. ಯಾಕಂದ್ರೆ ಈಗ ಹಿಡಿಯೋರು ಯಾರು ಅಂತ ದೊಡ್ಡ ಪ್ರಮಾಣದಲ್ಲಿ ಇರೋಲ್ಲ, ಸಮಸ್ಯೆಗಳು ಇರ್ತವೆ.
ಹಾ.
ಖರೀದಿ ಮಾಡಿದ ತಕ್ಷಣ ಅವ್ರಿಗೆ ಮನೆ ಕಟ್ಲಿಕ್ಕೆ ಲೋನ್ಗೆ ಏನ್ ಬೇಕಾಗದಂತ ಪೇಪರ್ಗಳು, ಇದಕ್ಕೆ ಸಂಬಂಧಪಟ್ಟಂತ ಪಂಚಾಯತಿಯ ಉತ್ತಾರಗಳಾಗ್ಲಿ, ಎಲ್ಲವೂ ಕೂಡ ನಮ್ಮ ವ್ಯವಸ್ಥೆಯನ್ನ ನಾವು ಮಾಡ್ಕೊಡ್ತೇವೆ.
ಹ್ಮ್.
ವಿಶೇಷವಾಗಿ ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಬರದಂತ ಪೇಪರ್ಗಳು ನಮ್ಮ ನಮ್ಮಲ್ಲಿ ಎಲ್ಲವನ್ನೂ ಕೂಡ ನಾವು ಸಂಗ್ರಹ ಮಾಡಿಕೊಂಡೇ ನಾವು ವರ್ಕಿಗೆ ಸ್ಟಾರ್ಟ್ ಮಾಡಿರ್ತೀವಿ. ಅದೇ ರೀತಿ ಇದು ಇದು ಮುಗಿದ ನಂತರ ಡೆವಲಪ್ಮೆಂಟ್ ಎಲ್ಲ ಮುಗಿದ ತಕ್ಷಣ
ನಿಮ್ಮಲ್ಲಿ ಪರ್ಚೇಸ್ ಮಾಡ್ತಿರುವಂತಹ ಗ್ರಾಹಕರಿಗೆ ನೀವೇ ಎಲ್ಲಾ ನಿಂತ್ಕೊಂಡು ಮುಂದೆ ನಿಂತ್ಕೊಂಡು ಎಲ್ಲಾ ಕಾಗದ ಪತ್ರಗಳನ್ನ ರೆಡಿ ಮಾಡ್ಕೊಡ್ತೀರಿ. ಸೊ ಇದೊಂದು ಒಳ್ಳೆ ವ್ಯವಸ್ಥೆ ಅಂತಾನೆ ಹೇಳ್ಬೋದು. ಕೆಲವೊಬ್ರು ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲೋ ಕಟ್ತಾರೆ, ಬರ್ಬೇಕು, ಸುಮ್ನೆ ತಗೊಂಡ್ ಹೋಗ್ಬೇಕು ಅನ್ನೋ ಒಂದು ವ್ಯವಸ್ಥೆನೂ ಕೂಡ ಇರುತ್ತೆ. ಆದ್ರೆ ನೀವೇ ನಿಂತ್ಕೊಂಡು ಎಲ್ಲಾ ಗ್ರಾಹಕರಿಗೆ ಸಂಬಂಧಪಟ್ಟಂಗೆ ಎಲ್ಲಾ ಪತ್ರಗಳನ್ನ ನೀವೇ ರೆಡಿ ಮಾಡ್ಕೊಡ್ತೀರಿ ಅಂತಂದ್ರೆ it's useful to ಇವರಿಗೆ, ಏನಂದ್ರೆ ಗ್ರಾಹಕರಿಗೆ ತುಂಬಾ ಯೂಸ್ ಆಗುವಂತದ್ದು. ಸೊ ಈಗ ಆ, ನಾವು ಖರೀದಿ ಮಾಡ್ಬೇಕನ್ನೋ ಒಂದು ಪ್ರಶ್ನೆ, ನಾವು ಖರೀದಿ ಮಾಡ್ಬೇಕನ್ನೋ ಇಂಟ್ರೆಸ್ಟೆಡ್ ಪರ್ಸನ್ಸ್ ಇತ್ತಂದ್ರೆ ಸೊ ಅವ್ರು ಎಲ್ಲಿ ಭೇಟಿ ಕೊಡ್ಬೋದು?
ಈಗ ಆಲ್ರೆಡಿ ನಮ್ಮ ಸಿಗ್ಗಾವಿಯಲ್ಲಿ ಒಂದು ಆಫೀಸ್ ಇದೆ.
ಓಕೆ.
ಕಂಗಿಬಾವಿಯಲ್ಲಿ ನಮ್ಮ ರಿಸಾರ್ಟ್ ಇದೆ.
ಓಕೆ.
ಆ, ನಮ್ಮ ಸಿ ಬಿ ಎಲ್ಗಾರ್, ಶಶಿಧರ್ ಎಲ್ಗಾರ್ ಅವರು ಅಲ್ಲಿ ಕೂಡ ಲಭ್ಯ ಆಗ್ತಾರೆ.
ಓಕೆ.
ಅದೇ ರೀತಿ ಹಾವೇರಿಯಲ್ಲಿ ಕೂಡ ಒಂದು ಆಫೀಸ್ ಇದೆ. ಅದೇ ರೀತಿ ಆ, ನಮ್ಮ ಈ ಇದ್ರೊಳಗೆ ನಂಬರ್ ಕೂಡ ನಾವು ಮೆನ್ಷನ್ ಮಾಡ್ತೀವಿ.
ಹ್ಮ್.
ಬೇಕಂದವರು ಸಂಪರ್ಕ ಮಾಡ್ಬೋದು. ಆದ್ರೆ ವಿಶೇಷವಾಗಿ ನಾನು ಕೊನೆಯದಾಗಿ ನಿಮ್ಮ ಈ ಚಾನಲ್ ಮುಖಾಂತರ ಹೇಳೋದಾದ್ರೆ, ವಿಶೇಷತೆಯಲ್ಲಿ ವಿಶೇಷತೆಯನ್ನ ಹೊಂದಿದಂತ ಪ್ಲಾಟುಗಳು ಕಡಿಮೆ ದರದಲ್ಲಿ, ಕೈಗೆಟುಕುವ ದರದಲ್ಲಿ.
ಹ್ಮ್. ಹ್ಮ್. ಓಕೆ.
ಇವತ್ತು ಒಂದು ವಿಶೇಷವಾಗಿ ಒಂದು ಹಳ್ಳಿಯಲ್ಲಿ ಹೋದ್ರೆ ಒಂದು ಇಪ್ಪತ್ತು ಮೂವತ್ತು ಸೈಜ್ ಪ್ಲಾಟ್ಗೆ ಹೆಚ್ಚಿನ ಬೆಲೆಯಲ್ಲಿ ಮಾರಾಟವಾಗ್ತಾ ಇದೆ.
ಹ್ಮ್. ಹ್ಮ್. ಓಕೆ.
ಅದು ಪಟ್ಟ ಅಂತ ಇರುತ್ತಲ್ಲ, ಅದ್ರ ಮೇಲೆ.
ಹ್ಮ್ ಹ್ಮ್.
ಇದು ಹಾಗಿಲ್ಲ.
ಹ್ಮ್.
ನೀವು ಪೇಪರ್ನ ತಗೊಂಡ ತಕ್ಷಣ, ಖರೀದಿ ಆದ ತಕ್ಷಣ ನೀವು ಮನೆ ಕಟ್ಟಲಿಕ್ಕೆ ಬ್ಯಾಂಕಿಗೆ ಹೋದ್ರೆ ಎಲ್ಲಾ ಪೇಪರ್ಗಳ ವ್ಯವಸ್ಥೆ ಕೂಡ ನಮ್ಮ ಈ ಲೇಔಟ್ ಎಂದು ಮಾಡ್ಕೊಂಡಿದ್ದೀವಿ ನಾವು.
ಹ್ಮ್. ಓಕೆ ಓಕೆ
ವಿಶೇಷವಾಗಿ ಅನುಕೂಲ ಆಗ್ಲಿ ಅನ್ನೋ ಒಂದು ರೀತಿಯಲ್ಲಿ.
ಹ್ಮ್ ಹ್ಮ್.